ಆ ಸರ್ಕಾರದೊಳಗಿರೋರೇನೋ ವಿರೋಧಕ್ಕೆ ಸೈನ್ ಹಾಕಿ ಬಂದ್ ಕೊಟ್ಟಿದಾರಲ್ಲ.
ನಮಗೆ ಉಳಿಗಾಲ ಇಲ್ಲ, ನಮ್ಮ ಮಕ್ಕಳಿಗೆ ಭವಿಷ್ಯ ಇಲ್ಲ. ನಾನು ಹಿಂದುವಾಗಿ ಹುಟ್ಟಿ ನಾನು ಹಿಂದುವಾಗಿ ಸಾಯಕ್ಕೆ ಇಷ್ಟಪಡಲ್ಲ ಅಂತ ಅವತ್ತು ಯಾಕೆ ತಡೀಲಿಲ್ಲ ಇವರು? ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಒಬ್ಬ ಗಂಡು ಮಗ ಹುಟ್ಟಾನ. ಇದನ್ನು siddaramaiah ವಿರೋಧ ಮಾಡೋದಾದ್ರೆ ನಾವು siddaramaiah ವಿರೋಧ ಮಾಡ್ತೀವಿ. ಬಾಬಾ ಸಾಹೇಬ್ರ ಸಂವಿಧಾನ ನಮ್ಮ ಹತ್ರ ಇದೆ, ನಾವು ಅದನ್ನ ಇಟ್ಕೊಂಡು ಬದುಕ್ತೀವಿ.
ಇಂಥ ವರದಿ ಸ್ವೀಕಾರ ಮಾಡ್ಕೊಂಡ್ರೆ ಅವ್ರನ್ನ ಮಧ್ಯದಲ್ಲೇ ಇಳಿಸ್ಬಿಡ್ತಾರೆ.
ಸಾಧ್ಯನೇ ಇಲ್ಲ ಅಂತ ಹೇಳ್ತೀವಿ, ದಂಗೆ ಆಗತ್ತೆ.
ಅನುಭವ ಮಂಟಪದ ಶೂದ್ರ ತಪಸ್ವಿಗಳು ವಿಶೇಷ ಅಭಿಯಾನಕ್ಕೆ ಸ್ವಾಗತ. ಇವತ್ತಿನ ನಮ್ಮ ಶೂದ್ರ ತಪಸ್ವಿ karnataka ರಾಜ್ಯ ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿ ಅಂಜನಿ ಸೋಮಣ್ಣ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ.
ಸರ್, ರಾಜ್ಯದಲ್ಲಿ ಬಹುದೊಡ್ಡ ಚರ್ಚೆ ಆಗ್ತಿರುವಂತದ್ದು ಮತ್ತೆ ತಳ ಸಮುದಾಯಗಳು, ಶೋಷಿತ ಸಮಾಜಗಳು ಈಗ ಒಂದು ಹೊಸ ಹೋರಾಟಕ್ಕೆ ಧುಮುಕಿರುವಂತದ್ದು ಕಾಂತರಾಜು ಅವರ ವರದಿಯ ಅನುಷ್ಠಾನಕ್ಕೋಸ್ಕರ. ಸರ್, ನಿಮ್ ಪ್ರಕಾರ ಯಾಕೆ ಸರ್ ಬೇಕು ಕಾಂತರಾಜು ವರದಿ?
ತಮಗೆ ಒಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಸ್ವತಂತ್ರ ಪೂರ್ವದಲ್ಲಿ 1931ರಲ್ಲಿ ಜಾತಿ ಜನಗಣತಿ ಆಗಿದೆ ಈ ದೇಶದಲ್ಲಿ. ಅವತ್ತಿನ ಜನಸಂಖ್ಯೆ, ಭಾರತದ ಜನಸಂಖ್ಯೆ ಎಷ್ಟಿತ್ತು? 20ರಿಂದ 25 ಕೋಟಿ ಇರಬಹುದು
31.
1931ಕ್ಕೆ. ಇವತ್ತಿಗೆ ನಾವು 140 ಕೋಟಿ ಅಂತ ಹೇಳ್ತಾ ಇದ್ದೀವಿ. ನೀವು ಯಾವ ಲೆಕ್ಕಾಚಾರದಲ್ಲಿ 140 ಕೋಟಿ ಅಂತ ಹೇಳ್ತಾ ಇದ್ದೀರಿ? ನಿಮ್ಮ ಹತ್ರ ಏನು ಅಂಕೆ ಸಂಖ್ಯೆ ಇದೆ? ಸರ್ಕಾರದಲ್ಲಿ ಏನಿದೆ? ಯಾವ ರೀತಿ ಹೇಳ್ತೀರಾ ನೀವು? ಸೆನ್ಸಸ್ಸೇ ಆಗಿಲ್ವಲ್ಲ. ಆಮೇಲೆ SC STಗೆ ಮಾತ್ರ ನೀವು ಜಾತಿವಾರು ಜನಗಣತಿ ಮಾಡ್ತೀರ, ಹಿಂದುಳಿದ ಜಾತಿಗಳಿಗೆ ಆಗಿಲ್ಲ ಇದುವರೆಗೂ. ಯಾಕೆ ಮಾಡಬಾರ್ದು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಸಮಾನವಾದ ಹಕ್ಕಿರಬೇಕು, ಪ್ರತಿಯೊಬ್ಬರಿಗೂ ಒಂದು ಓಟ್ ಇರಬೇಕು, ಅವನು ಸಾಕ್ಷರತೆ ಪಡ್ಕೋಬೇಕು, ಈ ಸಮಾಜದಲ್ಲಿ ಅವನು ಮುಖ್ಯವಾಹಿನಿಗೆ ಬರಬೇಕು, ಆವಾಗಲೇ ರಿಸರ್ವೇಷನ್ ತೆಗಿಬೇಕು ಅನ್ನೋದು ಸಂವಿಧಾನದಲ್ಲಿ ಬರೆದಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನೊಂದು ಮಾತು ಹೇಳೋಗಿದ್ದಾರೆ, ನಾನು ಹಿಂದುವಾಗಿ ಹುಟ್ಟಿ ನಾನು ಹಿಂದುವಾಗಿ ಸಾಯಕ್ಕೆ ಇಷ್ಟಪಡಲ್ಲ ಅಂತ. ಅವತ್ತು ಯಾಕೆ ತಡೀಲಿಲ್ಲ ಇವರು? ಮಠಾಧೀಶರು ಎಲ್ಲೋಗಿದ್ರು ಅವತ್ತು? ಏನಾಗಿತ್ತು? ಈ ಬಹುದೊಡ್ಡ ನಮ್ಮ ಪ್ರಜಾಪ್ರಭುತ್ವದ ಒಂದು ಸಂವಿಧಾನವನ್ನು ಬರ್ಕೊಟ್ಟಿದ್ದ ಮಹಾಮಾನವ ಮನುಷ್ಯನು ಅವತ್ತು ಆ ಮಾತು ಹೇಳಿದಾಗ ಇವರೆಲ್ಲೋಗಿದ್ರು ಇವತ್ತು? ಇವತ್ತೆಲ್ಲ ನಾವು ಹಿಂದೂ ಅಂತ ದೊಡ್ಡದಾಗಿ ಮಾತಾಡ್ತಾರೆ. ಎಲ್ಲೋಗಿದ್ರು ಸ್ವಾಮಿ? ಅದೇ ಸಂವಿಧಾನ ಇಟ್ಕೊಂಡು ರಾಜ್ಯಾಂಗ ನಡೆಸ್ತಾ ಇದ್ದಾರಲ್ಲ ನೀವು. ನೀವು ಸಂವಿಧಾನನ ಬದಲಾವಣೆ ಮಾಡಬೇಕು ಅನ್ನೋ ಅಂತ ಮಾತಾಡ್ತೀರಲ್ಲ ನೀವು. ನಾವು ಈ ದೇಶದಲ್ಲಿ 80% ಜನ ಇದ್ದೀವಿ. ಸಂವಿಧಾನ ಬದಲಾವಣೆ ಮಾಡೋಕ್ಕೂ ಬಿಡೋದಿಲ್ಲ, ನೀವು ಯಾವ ಚಕಾರ ಎತ್ತಕ್ಕೆ ಬಿಡೋದಿಲ್ಲ ಮುಂದಿನ ದಿನಗಳಲ್ಲಿ ನಿಮಗೆ. ನಮಗೆ ಜಾತಿವಾದ ಕಾಂತರಾಜ್ ಅವ್ರ ವರದಿ ಯಾಕೆ ಬೇಕಾಗಿದೆ ಅಂದರೆ, ನಮ್ಮ ಅಂಕೆ ಸಂಖ್ಯೆ ಎಷ್ಟಿದೆ, ಇದರ ಮುಖಾಂತರ ರಾಜಕೀಯ ಪ್ರಾಧಾನ್ಯತೆಯನ್ನು ನಮ್ಗೆ ಅಷ್ಟು ಸಿಗಬೇಕಾಗಿದೆ. ಇದರ ವಿಚಾರದಲ್ಲಿ ನಮಗೊಂದು ಸಣ್ಣ ಕಥೆಯನ್ನು ಹೇಳ್ತೀನಿ ನಾನು. ಹಿಂದೆ ಒಟ್ಟು ಕುಟುಂಬಗಳಿರ್ತಿದ್ವು.
ಅಂದರೆ ಅಣ್ಣ ತಮ್ಮ, ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲ ಸುಮಾರು 4 ತಲೆಮಾರುಗಳು ಒಟ್ಟಿಗೆ ಜೀವನ ಮಾಡುವಂಥ ವ್ಯವಸ್ಥೆ ಇತ್ತು. ಅದರಲ್ಲಿ ಯಾರೋ ಒಬ್ಬ ಬುದ್ಧಿವಂತ ಇರ್ತಿದ್ದ ಅಥವಾ ಓದ್ಕೊಂಡಿರ್ತಿದ್ದ. ಎಲ್ಲ ಇಲ್ಲಿ ನನಗೆ ಗೊತ್ತಿದ್ದಂಗೆ ವ್ಯವಸಾಯ ಮತ್ತು ಕುಲಕಸುಬುಗಳನ್ನು ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಂಥ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಇದ್ದಂಥ ಒಂದು ಪರಿಸ್ಥಿತಿ. ಜೊತೆಗೆ ವ್ಯವಸಾಯವನ್ನೇ ಮುಖ್ಯವಾದಂಥ ಕಸುಬು, ರೈತರೇ ಹೆಚ್ಚಿಗಿದ್ದಂಥ ದೇಶ ನಮ್ಮ ಭಾರತ ದೇಶ. ಇಲ್ಲಿ ಯಾರೋ ಒಬ್ಬ ಜ್ಞಾನ ಇದ್ದಂಥವನು, ಯಾರೋ ವಿದ್ಯೆ ಇದ್ದಂಥವನು ಅಥವಾ ಚತುರನ ಇದ್ದಂಥವನ್ನ ಒಂದು ಯಜಮಾನಿಕೆ ಬಿಡ್ತಿದ್ರು ಅಲ್ವಾ? ಅವನೇನು ಮಾಡ್ಕೊತಿದ್ದ, ಅವನು ಸ್ವಾರ್ಥಿ ಆಗದೆ ಎಲ್ಲರೂ ಸಮಾನವಾಗಿ ತಗೊಂಡೋಗಿದ್ರೆ ಸಂತೋಷವಾಗಿ ಅವು ಆ ಕುಟುಂಬ ಹಂಗೆ ಉಳ್ಕೊತ ಇತ್ತು. ಅವನೇನಾದ್ರು ಸ್ವಾರ್ಥ ಮಾಡಿಕೊಂಡು ಅವನ ಹೆಂಡತಿಯ ಮಕ್ಕಳಿಗೆ ಅವನು ಜೀವನನ ಒಳ್ಳೆ ರೀತಿಯಲ್ಲಿ ತಗೊಂಡೋದಾಗ ಉಳಿದವರು ಕೆಲವರು ಒಂದು ಜನ್ರೇಷನ್ ಇಲ್ದ್ರೆ ಇನ್ನೊಂದು ಜನ್ರೇಷನ್ ಒಬ್ಬ ಯಾವ ಬುದ್ಧಿವಂತ ಇರ್ತಿದ್ನಲ್ಲ, ಅವನು ಇಲ್ಲ ನೀನು ಮಾಡ್ತಾರೋ ತಪ್ಪು ಅಂದಾಗ ಅಥವಾ ಬೇರೆ ಬೇರೆ ಆಗಬೇಕು ಅಂದಾಗ ಅವನು ಸಿಗ್ಬೇಕಾದಂಥ ಪಾಲು ಅವನು ಕೊಡ್ಬೇಕಲ್ವಾ? ನಾವು ಅದನ್ನೇ ಸ್ವಾಮಿ ಕೇಳ್ತಾ ಇರೋದು. ಆಮೇಲೆ EWS ಈಗ ಯಾವ ಇದ್ರ ಮೇಲೆ ನೀವು 10% EWS ಕೊಟ್ಟರೆ 2 ದಿವಸದಲ್ಲಿ ಅಂಗೀಕಾರ ಮಾಡಿದ್ರಲ್ಲ,
ಛತ್ತೀಸ್ಗಢದಲ್ಲಿದೆ. ಹೋರಾಟನೂ ಮಾಡ್ಲಿಲ್ಲ,
ಹೋರಾಟನೇ ಇಲ್ವಲ್ಲ, ಕೇಳಿದವರೇ ಇಲ್ವಲ್ಲ, ಇಲ್ಲಲ್ಲ.
ವರದಿನೂ ಇಲ್ಲ.
ಯಾವ ರೀತಿ ಕೊಟ್ಟರೆ ನಾವು ಹೆಚ್ಚಿಗೆ ಇದ್ದೀವಿ, ನಮ್ಮ ಕೊಡಿ ಅಂದರೆ ನಮ್ಮ ವರದಿ ತಗೊಳಕ್ಕೆ ನೀವು ಇಷ್ಟು ಒದ್ದಾಡ್ತಾ ಇದ್ದೀರಲ್ಲ, ಇದೇನು ತಾರತಮ್ಯ ಸ್ವಾಮಿ? ಇದು ಪ್ರಜಾಪ್ರಭುತ್ವ ರಾಷ್ಟ್ರನ? ಎಲ್ಲಿದೆ ಪ್ರಜಾಪ್ರಭುತ್ವ? ಆಮೇಲೆ ಕಾಂತರಾಜ್ ಅವ್ರ ವರದಿ ಅವೈಜ್ಞಾನಿಕ ಅಂತ ಹೇಳ್ತಾರೆ. ಅದರಲ್ಲಿ ನಾನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. 138 ಕೋಟಿ ದುಡ್ಡನ್ನು ಸರ್ಕಾರ ದುಡ್ಡನ್ನು ಖರ್ಚು ಮಾಡಿದ್ದಾರೆ. ಅದೆಲ್ಲ ನಮ್ಮ ತೆರಿಗೆ ದುಡ್ಡು. ಅದನ್ನು ಯಾರನ್ನ ಇಟ್ಟು ಇವರು ಅದನ್ನು ಸಮೀಕ್ಷೆ ನಡೆಸಿದ್ದಾರೆ? ಶಾಲಾ ಉಪಾಧ್ಯಾಯರನ್ನ ಇಟ್ಕೊಂಡು ಸೆನ್ಸಸ್ ನಡೆಸಿದ್ದಾರೆ. ಎಲ್ಲ ಸೆನ್ಸಸ್ಗಳು ಅವರೇ ಅಲ್ವಾ ಮಾಡೋದು? ಮತ್ತು ಅವ್ರದ್ದು ಮಾತ್ರ ವೈಜ್ಞಾನಿಕ ಇರ್ತದೆ, ನಮ್ಮದು ಮಾತ್ರ ಯಾವ ವೈಜ್ಞಾನಿಕನಾ? ಏನು ಇದಕ್ಕೆ ಅರ್ಥ ಬೇಡವಾ? ಅದ್ರ ಜೊತೆಗೆ ವರದಿನೇ ಬಿಡುಗಡೆ ಆಗಿಲ್ವಲ್ಲ, ಎಲ್ಲಿ ಯಾರು ವೈಜ್ಞಾನಿಕ ಓದಿದ್ದವ್ರು ಯಾರು? ಇದನ್ನ ಹೆಂಗೆ ಹೇಳ್ತೀರಾ ನೀವು? ಹೊಟ್ಟೆ ಕಿಚ್ಚಿಗೆ ಹೇಳ್ತೀರಾ ನೀವು? ನಮ್ಮ ಪಾಲು ನಮ್ಗೆ ಕೊಡೋದು ಕಷ್ಟ ಆಗಿ ಹೇಳ್ತೀರಾ ನೀವು? ಸಿದ್ದರಾಮಯ್ಯನವರು ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವ್ರನ್ನ ಬಿಟ್ಟರೆ ನಮಗೆ ಇಂಥ ಮುಖ್ಯಮಂತ್ರಿ ಬರಬೇಕಾದ್ರೆ ಮತ್ತೆ ತಪಸ್ಸು ಮಾಡ್ಬೇಕಾಗ್ತದೆ. ಈಗ ನಾವು ಈ ವರದಿಯನ್ನು ಬಿಡುಗಡೆ ಮಾಡಿಸಿ ನಮಗೆ ಬರಬೇಕಾದ ಪಾಲು ನಾವು ತಗೊಳ್ಳದೆ ಹೋದರೆ, ತಗೋಬೇಕಾದ್ರೆ ಮತ್ತೊಬ್ಬ siddaramaiah ಹುಟ್ಟು ಬರ್ಬೇಕಾಗುತ್ತೆ. ಇವತ್ತೇನು ನಾವೆಲ್ಲ ಒಂದಾಗಿದ್ದೀವಿ, ಶೋಷಿತ ಸಮಾಜಗಳೆಲ್ಲರೂ ಒಂದಾಗಬೇಕಾಗಿದೆ. ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲರೂ ಒಕ್ಕರ್ಲಿಂದ ನಾವೇನಿವತ್ತು 80% ಇದ್ದೀವಿ ಅಂತ ಹೇಳ್ತೀವಿ. ಆ 80% ಜನ ಒಟ್ಟಿಗೆ ಒಗ್ಗಟ್ಟಾಗಿ ಒಂದು ಕೂಗನ್ನು ಹಾಕಿ ಅವರು ಎಲ್ಲರಿಗೂ ಧ್ವನಿ ಅಡಗಿಸುವಂಥ ಕೆಲಸ ಇವತ್ತು ಮಾಡದೆ ಹೋದರೆ ನಮಗೆ ಉಳಿಗಾಲ ಇಲ್ಲ, ನಮ್ಮ ಮಕ್ಕಳಿಗೆ ಭವಿಷ್ಯ ಇಲ್ಲ, ಎಲ್ಲ ಭವಿಷ್ಯ ನಾಳೆಗೆ ಹೋಗ್ತದೆ. ಮತ್ತೆ ನಾವು ವಿಧಾನಸಭೆಯಲ್ಲಿ ಈ ಮಟ್ಟಕ್ಕೆ ಎದೆ ಎತ್ತಿ ಮಾತಾಡುವಂಥದ್ದು ನಮಗೆ ಯಾರೂ ಸಿಗೋದಿಲ್ಲ. ಯಾರ ಗಂಡಸೊಬ್ಬರು ಬಂದಿದ್ದಾರೆ, ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಒಬ್ಬ ಗಂಡು ಮಗ ಹುಟ್ಟಾನೆ, ಮತ್ತೊಬ್ಬ ಗಂಡು ಮಗ ಹುಟ್ಬೇಕಾದ್ರೆ ಕಾಯ್ಬೇಕಾಗತ್ತೆ ನಾವು.
ಸರ್, ನೀವು ಹೊಟ್ಟೆ ಕಿಚ್ಚು ಅಂದ್ರಲ್ಲ, ಏನ್ ಹೊಟ್ಟೆ ಕಿಚ್ಚು?
ನಮ್ಮ ಭಾಗ ನಮಗೆ ಕೊಡೋಕೆ ಸ್ವಾಮಿ, ನಮ್ಮ ಪಾಲ್ ಕಿತ್ಕೊಂಡ್ಬಿಡ್ತೀವಲ್ಲ.
ಅವ್ರಿಗೆ ಯಾಕೆ ಹೊಟ್ಟೆ ಕಿಚ್ಚು?
ಈಗ ರಾಜಕೀಯ ಪ್ರಾತಿನಿಧ್ಯ ಅವ್ರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ, ನೀವು ಎಷ್ಟು ಸಂಖ್ಯೆಯಲ್ಲಿದ್ದೀರಿ ಹೇಳಿ?
ಮತ್ತೆ ಎಲ್ಲ ಕಡೆ ಇದೇ ಅಹಿಂದ ಮತಗಳಿಂದ ಯಾರು ಗೆಲ್ತಿದ್ದಾರೆ?
ಗೆಲ್ಲೋದು ಅವರೇ ಗೆಲ್ತಿದಾರಲ್ವಾ?
ಮತ್ತೆ ಯಾಕೆ ಗೆಲ್ಲಿಸ್ತಿದ್ದೀರಾ?
ಗೆಲ್ಲಿಸಿದಾರ ನಮ್ಗೆ ಪ್ರಜ್ಞೆನೂ ಇಲ್ಲ, ನಮ್ಗೆ ರಿಸರ್ವೇಶನ್ ಇಲ್ಲ ಸ್ವಾಮಿ, ಕೊಡಿ ನಮಗೆ.
ಹಂಗಾರೆ ನಿಮ್ಮನ್ನೇ ಎದುರಾಕಂತಿದಾರಲ್ಲ ಅವರೆಲ್ಲ.
ಹೌದು, ನಾನು ಹೇಳ್ತಾ ಇರೋದು ನಮಗೆ ಈಗ ವಿಧಿ ಇಲ್ಲ, ಮೂರು ಪಕ್ಷದಲ್ಲಿ ಅವರೇ ನಿಂತ್ಕೋತಾರೆ.
ಹೌದು,
ಮತ್ತು ನಾವೇನು ಮಾಡೋದು, ಎಲ್ಲಿಗೆ ಹೋಗೋದು?
ಎಷ್ಟು ಧೈರ್ಯ ಇದೆ, ಈ ಓಟ್ ಇಲ್ಲಿದ್ರು ಪರವಾಗಿಲ್ಲ ನಂಗೆ ಗೆಲ್ತೀನಿ ಅನ್ನೋ ಧೈರ್ಯದ ಮೇಲೆ ಮಾತಾಡ್ತಿದ್ದಾರೆ, ವಿರೋಧ ವ್ಯಕ್ತಪಡಿಸ್ತಿದ್ದಾರೆ.
ಯಾವ್ರು ಹೇಳಿದ್ರಲ್ಲ ಸ್ವಾಮಿ, ಹಿಂದೂಗಳು ಇದು ಮುಸ್ಲಿಂ ಓಟೇ ಬೇಡ ಅಂತ ಒಬ್ಬ MP central minister ಇದ್ದರು, ಅದಕ್ಕಿಂತ ಬೇಕಾ ಉದಾಹರಣೆ ಅಲ್ವಾ?
ಮತ್ತೆ ಸರ್, ನೀವು ಹೇಳಿದ್ರಿ siddaramaiah ಅವ್ರ ಸರ್ಕಾರ ಓಕೆ, ಆ ಸರ್ಕಾರದೊಳಗಿರೋರೇನೆ ವಿರೋಧಕ್ಕೆ ಸೈನ್ ಹಾಕಿ ಬಂದ್ ಕೊಟ್ಟಿದಾರಲ್ಲ.
ಹುಟ್ಟಿದ್ದಾರೆ ಅವರು. siddaramaiah ನವ್ರು ವಿರೋಧ ಮಾಡಿ, siddaramaiah ನವ್ರಿಗೆ ವಿರೋಧನೇ ನಾವು.
ಹ್ಮ್
ಇದನ್ನು siddaramaiah ನವರ ವಿರೋಧ ಮಾಡೋದಾದ್ರೆ ನಾವು siddaramaiah ನವ್ರಿಗೆ ವಿರೋಧ ಮಾಡ್ತೀವಿ. ನಾವು ನಮ್ಮ ಬೆನ್ನು ಕಾಯ್ತಾ ಇದಾರೆ ನಮ್ಮ ನಾಯಕ ಅಂದ್ರೆ siddaramaiah ನವ್ರು ಒಪ್ಕೊಂತೀವಿ ನಾವು. ನಮ್ಮನ್ನು ವಿರೋಧ ಮಾಡೋದು ನಮ್ಗೆ ಯಾಕೆ ಬೇಕಾಗಿದೆ?
ಹ್ಮ್
ಅದನ್ನ ನಾವು ಹೇಳ್ತೀವಿ, ನೇರವಾಗಿ ಹೇಳ್ತೀವಿ. ನಮಗೆ ಭಯನೂ ಇಲ್ಲ, ಎಂಥದ್ದು ಇಲ್ಲ, ನೇರವಾಗಿ ಮಾತಾಡ್ತೀವಿ. siddaramaiah ನವ್ರು ನಮ್ಮ ನಾಯಕ ಯಾಕೆ ಒಪ್ಕೊಂತೀವಿ ಅಂತಂದರೆ ಅವರು ಅದನ್ನು ಯೋಚನೆ ಮಾಡ್ತಾರೆ. ನಮ್ಮ ಏಳಿಗೆಗೆ, ಹಿಂದುಳಿದವ್ರ ಏಳಿಗೆಗೆ, ದಲಿತರ ಏಳಿಗೆಗೆ, ಅಲ್ಪಸಂಖ್ಯಾತರ ಏಳಿಗೆಗೆ ಇವತ್ತು ಧ್ವನಿ ಯಾರು ಒಬ್ರು ಇದ್ದಾರೆ ಅಂತಂದ್ರೆ that is siddaramaiah. ಅದಕ್ಕೋಸ್ಕರ ಅವ್ರ ನಾಯಕತ್ವ ನಾವು ಒಪ್ಕೊಂತೀವಿ. ಇಲ್ಲ ಅಂತ ನಾನು ಹೇಳೋ ನೇರವಾಗಿ ಹೇಳ್ತೀನಿ. ಯಾರು ಸೈನ್ ಆಗಿದೆ ಅವ್ರು ವಿರೋಧ ಮಾಡೋದೆ, ಅಲ್ಲೇನು ಎರಡನೇ ಮಾತೇ ಇಲ್ಲ.
ಹ್ಮ್ ಸರಿ, ಖಡಕ್ಕಾಗಿ ಹೇಳ್ತಿದ್ದೀರಾ. ಇದನ್ನ ವಿರೋಧಿಸಿರುವಂತವ್ರು ಯಾರೆಲ್ಲ ಸೈನ್ ಹಾಕಿದ್ದಾರೆ ಅವ್ರಿಗೆ ನಿಮ್ಮ ಸಮಾಜ ಮತ್ತು ಮಹಾ ಒಕ್ಕೂಟ ಯಾವ ಸಂದೇಶ ರವಾನಿಸುತ್ತೆ? ಈಗ ಸೈನ್ ಹಾಕಿದಿರಲ್ಲ, ನೆಕ್ಸ್ಟ್ ಏನ್ ಮಾಡ್ಬೋದು ನೀವು?
ಅದನ್ನೇ ನಾನು ಹೇಳ್ತಾ ಇದ್ದೀನಿ. 28ನೇ ತಾರೀಕು ನಮ್ಮ ಸಮಾವೇಶದಲ್ಲಿ ಏನು ಜನನ ನಾವು ಸೇರಿಸ್ತಾ ಇದ್ದೀವಿ, ಅದನ್ನೇ ಆ ಕೂಗಿಗೆ ಇವರು ಧ್ವನಿ ಅಡಗಬೇಕಾಗಿದೆ.
ಹ್ಮ್ ಹ್ಮ್
ರಾಜ್ಯ ಮತ್ತೊಂದು ಸರಿ ಇನ್ನೊಬ್ಬ ದೇವರಾಜ ಅರಸನ ಕಾಣಬೇಕಾಗಿದೆ ಇಲ್ಲಿ ಅಂತ ಬದಲಾವಣೆ ಬರಬೇಕಾಗಿದೆ ನಮ್ಮ ರಾಜ್ಯದಲ್ಲಿ. ಈ ಜಾತಿವಾರ ಸಮೀಕ್ಷೆ ಬಂದು ಅದನ್ನ ಇಂಪ್ಲಿಮೆಂಟ್ ಮಾಡಿ ನಿಮ್ಗೆ ಸಿಗುವಂಥ ಪಾಲು ನಿಮ್ಗೆ ಸಿಕ್ಕ ನಿಜವಾಗ್ಲೂ ಯಾರೋ ಕಷ್ಟದಲ್ಲಿರುವಂಥ ಬಡವನಿಗೆ ಅವನಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸ ಇರ್ಬೋದು, ಉದ್ಯೋಗ ಇರ್ಬೋದು, ರಾಜಕೀಯ ಪ್ರಾತಿನಿಧ್ಯ ಇರ್ಬೋದು, ಏನೋ ಒಂದು ಅವ್ನು ಸಿಕ್ಕಾಗ ಅವನಿಗೆ ಸಿಕ್ಕುವಂಥ ಆತ್ಮತೃಪ್ತಿ ಇದೆಯಲ್ಲ, ಅದಕ್ಕಿಂತ ಜನಸೇವೆನೇ ಇಲ್ಲ. ಅದೇ ನಿಜವಾದ ಪ್ರಜಾಪ್ರಭುತ್ವ. ಅಂಬೇಡ್ಕರ್ ಅವರು ಹೇಳಿದಂಥದ್ದು ಅದನ್ನೇ ಅವನು ಕೊಡಿ ಅಂತ ನಾವು ಕೇಳ್ತೇವೆ. ನಾವೇನು ಯಾರನ್ನೇನು ಅವ್ರ ಆಸ್ತಿನ ಕೇಳ್ತಿಲ್ಲ, ಯಾರನ್ನ ಕೇಳಿಲ್ಲ. ಆಮೇಲೆ ಇನ್ನೊಂದು ವಿಚಾರ ಹೇಳ್ತೀನಿ ನಿಮಗೆ, ಸತ್ಯನೋ ಸುಳ್ಳು ಅದು ಚರಿತ್ರೆಯಲ್ಲಿದೆ. ಇದು ಕನಕದಾಸರು ಉಡುಪಿಗೆ ಹೋದಾಗ ಶ್ರೀಕೃಷ್ಣ ನೋಡೋಕೆ ಒಳಗಡೆ ಬಿಡಲಿಲ್ಲ ಅವ್ರನ್ನ.
ಅವ್ರಿಗೆ ದೇವರು ಹೊಲ್ದ ಹಿಂದೆ ಹೋಗಿ ಪ್ರಾರ್ಥನೆ ಮಾಡಿದ್ರು, ಗೋಡೆ ಬಿತ್ತು, ದೇವರ ತಿರ್ಕೊಂಡ ಅನ್ನೋದು ಚರಿತ್ರೆ ಇದೆ. ಅದು ಸತ್ಯನೋ ಸುಳ್ಳು ಅದು ನನಗೆ ಗೊತ್ತಿಲ್ಲ, ಚರಿತ್ರೆಯಲ್ಲಿ ಇದೆ. ಆದರೆ ಅದಕ್ಕೊಂದು ತಮ್ಗೆ ಉದಾಹರಣೆ ಹೇಳ್ತೀನಿ. ಅವ್ರನ್ನ ಒಳಗಡೆ ಬಿಡದೇ ಇರುವಂಥ ಸಮಾಜ ಇವತ್ತು ದಲಿತ ಕೇರಿಗೆ ಹೋಗಿ ನೀವು ಪ್ರವಚನ ಕೊಡಕ್ಕೆ ಹೋಗ್ತಾ ಇದ್ದೀರಲ್ಲ, ಯಾಕೆ? ನೀವು ನಿಮ್ಮಲ್ಲಿ ಭಯ ಉಟ್ಕೊಂಡಿದ್ದೀರಿ ಸ್ವಾಮಿ. ನಾವು ಸಮಾಜದಿಂದ ಹೊರಗಡೆ ಹೋಗ್ತಾ ಇದ್ದೀವಿ, ಅವ್ರು ಒಗ್ಗಟ್ಟರಾಗ್ತಾ ಇದ್ದಾರೆ, ಅವ್ರು ಬುದ್ಧಿವಂತರಾಗ್ತಾ ಇದ್ದಾರೆ ಅನ್ನೋದನ್ನ ನೀವು ಅರ್ಥಕೊಂತಾ ಇದ್ದೀರಾ. ಅದಕ್ಕೆ ದಲಿತ ಕೇರಿಗೆ ಹೋಗಿ ಪ್ರವಚನ ಕೊಡಕ್ಕೆ ಹೋಗ್ತಾ ಇದ್ದೀರಿ ಇವತ್ತು, ಅವ್ರನ್ನ ಬಾಚ್ಕೊಳಕ್ ಹೋಗ್ತಾ ಇದ್ದೀರಾ ನೀವು. ಅವತ್ತು ನೀವು ದಲಿತರನ್ನ ಹೊರಗಡೆ ತಳ್ಳಿ ಅವ್ರ ನೆರಳು ನೀರು ಕೊಡದೇ ಇರೋಂಥ ಜನ ಇವತ್ತು ನೀವು ದಲಿತ ಕೇರಿಗೆ ಹೋಗ್ತಾ ಇದ್ದೀರ ಅನ್ನೋದು ಅರ್ಥ ಏನಿದೆ ಸ್ವಾಮಿ? ಯಾರಿಗೇನು ಅರ್ಥ ಆಗಿದೆ ಅಲ್ವಾ? ಇವತ್ತು ನಿಮ್ಮ ಪ್ರವಚನ ನಮ್ಗೆ ಅವಶ್ಯಕತೆ ಇಲ್ಲ, ನಮಗೂ ತಿಳುವಳಿಕೆ ಬಂದಿದೆ. ಬಾಬಾ ಸಾಹೇಬ್ರ ಸಂವಿಧಾನ ನಮ್ಮ ಹತ್ರ ಇದೆ, ನಾವು ಅದನ್ನ ಇಟ್ಕೊಂಡು ಬದುಕ್ತೀವಿ. ನಿಮ್ಮ ಪುರಾಣ ನಿಮ್ಮ ಕತೆ ಕೇಳೋಕ್ಕಲ್ಲ ನಾವೆಲ್ಲಿರೋದು. ಇದು ನಮ್ಗೆ ಬೇಕಾಗಿದೆ. ಇದು ನಿಜವಾದ ಪ್ರಜಾಪ್ರಭುತ್ವ. ಯಾರಿಗೆ ಬೇಕಾಗಿದೆ ನಿನ್ನ ಕತೆ? ಹಾ, ಆನೇನು ತಲೆ ಕಡ್ದು ಗಣಪತಿ ಮಾಡ್ದ ಅಂತ ಹೇಳಕ್ ಬರ್ತದ? ಇದನ್ನ ಕಳಿಸ್ಬೇಕಾಗಿರೋದು ನಮ್ಮ ಮಕ್ಕಳಿಗೆ ನಾವು. ಸತ್ಯವಾಗಲು ಎಲ್ಲರನ್ನೂ ಪ್ರೀತಿ ಮಾಡಿ, ಎಲ್ರಿಗೂ ಸಮಾನತೆ ಕೊಡಿ, ಎಲ್ರಿಗೂ ಅವ್ನು ಬದುಕುವಂತ ಹಕ್ಕು ಕೊಡಿ. ಇದನ್ನು ಕೇಳಿ ಕೊಡಿ ಸ್ವಾಮಿ, ನಾವು ಅದನ್ನೇ ಕೇಳ್ತೀವಿ. ಅದೊಂದು ಇದೆ, ಆ ವರದಿ ಅಲ್ಲಿ ಅನ್ನೋದು ನಮ್ಮ ನಂಬಿಕೆ ಇದೆ, ಬಿಡುಗಡೆ ಮಾಡಿ
ಬಿಡುಗಡೆ ಆದ್ಮೇಲೆ ಬೇಕಾದ್ರೆ ಏನಾದ್ರು ಹೇಳಿ.
ಕೇಳಿ. ಅದರಲ್ಲಿ ಅವೈಜ್ಞಾನಿಕ ಇದ್ರೆ ನೀವು ಚರ್ಚೆ ಬಿಡಿ, ಅದು ತಪ್ಪಿದ್ರೆ ತಿದ್ದುಪಡಿ ಆಗಿ, ಆ ತಪ್ಪನ್ನೇ ನೀವು ಒಪ್ಕೊಳ್ಳಿ ಅಂತ ನಾವು ಹೇಳ್ತಿಲ್ಲ. ಅದನ್ನ ನಾವು ಹೇಳಿದ್ವಿ, ತಪ್ಪಿದ್ರೆ ಸರಿ ಮಾಡಿ, ತಿದ್ದುಪಡಿ ಆಗಲಿ.
ಇಷ್ಟು ಅರ್ಧ ಟರ್ಮ್ ಇರ್ತಾರೆ siddaramaiah ಅವರು, ಅಕಸ್ಮಾತ್ ಈ ತರ ಏನಾದ್ರು ವರದಿ ಸ್ವೀಕಾರ ಮಾಡಿದ್ರೆ ಅವ್ರನ್ನ ಇಳಿಸ್ಬಿಡ್ತಾರೆ ಅನ್ನುವಂತ ಎಲ್ಲ ಚರ್ಚೆ ನಡೀತಿದೆಯಾ? ಎಷ್ಟರ ಮಟ್ಟಿಗೆ ಬಲ ತುಂಬೋದು ನೀವು
ರಾಜಕೀಯವಾಗಿ ಅವ್ರ ಪಾರ್ಟಿ ಹೈಕಮಾಂಡು ಅಥವಾ ಪಾರ್ಟಿ MLAಗಳು ಅದನ್ನ ನಾವು ಮಾತಾಡೋಕ್ಕಾಗೋದಿಲ್ಲ.
ಈ ಕಾರಣಕ್ಕೋಸ್ಕರ?
ಅದು ಸಮಂಜಸನೂ ಅಲ್ಲ. ಯಾಕಂತ ಹೇಳ್ತೀನಿ ಅಂದರೆ ಅದು ಪಾರ್ಟಿ ಅವ್ರ ವ್ಯವಸ್ಥೆ ಇರ್ತದೆ, ಅವ್ರು ಏನು ಮಾತಾಡ್ಕೊಂಡಿದ್ದಾರೆ ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ನಮಗೆ siddaramaiah ಬಗ್ಗೆ ನಂಬಿಕೆ ಇದೆ. ಈ ರಾಜ್ಯಕ್ಕೆ ಹಿಂದುಳಿದವ್ರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಒಳ್ಳೇದು ಮಾಡ್ತಾರೆ ಅನ್ನುವಂಥ ಒಂದು ನಂಬಿಕೆ ಇಟ್ಕೊಂಡು ನಾವು ಅವ್ರು ಫಾಲೋ ಮಾಡ್ತೀವಿ.
ಇಲ್ಲ, ನಾನು ಟರ್ಮ್ ಬಗ್ಗೆ ಹೇಳಿಲ್ಲ. ಇಂಥ ವರದಿ ಸ್ವೀಕಾರ ಮಾಡ್ಕೊಂಡ್ರೆ ಅವ್ರನ್ನ ಮಧ್ಯದಲ್ಲೇ ಇಳಿಸ್ಬಿಡ್ತಾರೆ.
ಸಾಧ್ಯನೇ ಇಲ್ಲ ಅಂತ ಹೇಳ್ತೀವಿ. ದಂಗೆ ಆಗತ್ತೆ, ಇಡೀ karnataka ದಂಗೆ ಹೇಳುತ್ತೆ ಅದಕ್ಕೆ. ಅದು ಸಾಧ್ಯ ಇಲ್ಲ ಬಿಡಿ. ವರದಿಯಿಂದ ಅವ್ರು ನಿಲ್ಲಿಸೋದಾದ್ರೆ Congress ಪಾರ್ಟಿನೇ ಬೇಕಾಗಿಲ್ಲ ನಮಗೆ, ಈ Congress ಏ ಬೇಕಾಗಿಲ್ಲ ನಮಗೆ, ನೇರವಾಗಿ ಹೇಳ್ತೀವಿ. ಅದಕ್ಕೇನು ಭಯ ಇಲ್ಲ. ನಾನು ಒಬ್ಬ KPCC ಮೆಂಬರೇ, ರಾಜ್ಯ KPCCಯಲ್ಲಿ ನಾನು ಮೆಂಬರ್ ಇದ್ದೀನಿ. Congress ಪಾರ್ಟಿಗೆ ಸಾಮೂಹಿಕ ರಾಜೀನಾಮೆ ಕೊಡ್ತೀವಿ ನಾವು, ಭಯನೇ ಪಡೋದಿಲ್ಲ ಅದಕ್ಕೆಲ್ಲ. ನಾವೇನು ಸಾಮಾಜಿಕ ನ್ಯಾಯಕ್ಕೆ ಇವರು ಅಡ್ಡಿಪಡಿಸೋದಾದರೆ ಯಾಕೆ ಬೇಕಾಗಿದೆ ಅಂತ ಸರ್ಕಾರ?
ಹೌದಾ ಇಲ್ಲ ಸರ್? ನಾನು ಹೇಳ್ದೆ ಅವಾಗ ನಿಮ್ಗೆ ಹೇಳಿದ್ನಲ್ಲ, ಅಂಬೇಡ್ಕರ್ ಅವರು ಹುಟ್ಟಿದ್ದು ಹಿಂದೂ ಆಗಿ ಸಾಯಕ್ಕೆ ಇಷ್ಟಪಡಲ್ಲ ಅಂದಾಗ ಎಲ್ಲರೂ ಪ್ರತಿಯೊಬ್ಬರು ಯೋಚನೆ ಮಾಡ್ಬೇಕಂತ ವಿಚಾರ ಅಲ್ವಾ? ಅಂತ ಮಹಾನ್ ವ್ಯಕ್ತಿ ಆ ಮಾತನ್ನ ಹೇಳ್ಬೇಕು ಅಂತಂದ್ರೆ ಯಾಕೆ ಹೇಳಿದ್ರು? ಇನ್ನೇನು ಇವ್ರು ಕಡ್ದು ಕಟ್ಟಾಕಿರೋದು ಇಲ್ಲಿ ದೇಶದಲ್ಲಿ, ಅದು ಹೇಳಿ ನಮಗೆ. ಹತ್ತು ಬಂದಾಗಿದೆ Congress ಏನು ಮಾಡಲಿಲ್ಲ, ಇವ್ರೇನು ಮಾಡಲಿಲ್ಲ, ಅಚ್ಚಾದಿನ ಆಯೋಗ ಎಲ್ಲ ಎಲ್ಲಿ ಬಂದಿದೆ? ಎಲ್ಲಿ ಬಂದಿದೆ ಅಚ್ಚಾದಿನ? ಯಾರು ಬಂದಿದೆ ಸ್ವಾಮಿ ಅಚ್ಚಾದಿನ? ಕೋಟ್ಯಾಂತರ ರೂಪಾಯಿ ಹೊಡ್ಕೊಂಡು ದೇಶ ಬಿಟ್ಟು ಓಡೋದವ್ರಿಗೆ ಬಂದಿದೆ ಅಚ್ಚಾದಿನ? ಎಲ್ಲಿ ಬಂದಿದೆ? ಬಡವ ಬಡವನಾಗೇ ಇದ್ದಾನೆ, ಅವ್ನು ಸಾಯ್ತಾನೆ ಇದ್ದಾನೆ. ಇವ್ರು ರೈತರ ಬಗ್ಗೆ ಮಾತಾಡೋರೇ ಇಲ್ಲ. ಈ ಸರಿ ಬರ ಬಂದಿದೆ, ಮಳೆ ಇಲ್ಲ, ಬೆಳೆ ಇಲ್ಲ, ಯಾರು ಕೇಳೋರು ಯಾರಿದ್ದಾರೆ? ಬರ್ಬೇಕಾಗಿರೋ ಬಾಕಿ ಕೊಡ್ರಿ ಅಂದ್ರೆ ಕೊಡ್ತಾ ಇಲ್ಲ. siddaramaiah ಹೋಗಿ ಮೊನ್ನೆ ಮಂತ್ರಿಮಂಡಲ ನಾವು ಕರ್ಕೊಂಡೋಗಿ ಪ್ರೈಮ್ ಮಿನಿಸ್ಟರ್ ಹತ್ರ ಮಾತಾಡ್ಕೊಂಬಂದ್ರು, ಕೊಡೋ ದುಡ್ಡೇ ಕೊಡ್ತಾ ಇಲ್ಲ ಇವರು, ನಮಗೆ ಬರ್ಬಾರ ಪಾಲು ಕೊಡ್ತಾ ಇಲ್ಲ ಇವರು. ಇನ್ನೆಂಥ ದೇಶ ನಡೆಸ್ತಾರೆ ಇವರು? 10 ವರ್ಷ ನಡೆಸಿ, ಇವಾಗ ಒಂದು ಕೆಲಸ ಮಾಡಲಿ ಸ್ವಾಮಿ, 10 ವರ್ಷ ದೇಶ ನಡೆಸ್ತಾರೆ ಇವರು ಪ್ರಧಾನಮಂತ್ರಿಗಳಾಗಿ. ಏನು ಅಭಿವೃದ್ಧಿ ಮಾಡಿದ್ರಿ ಅಂತ ಜನಕ್ಕೆ ಮುಂದೆ ಹೇಳಿ, ಮುಂದೆ ಬರುವಂಥ ಲೋಕಸಭಾ ಎಲೆಕ್ಷನಲ್ಲಿ ಚಾಲೆಂಜ್ ಮಾಡಲಿ. ಇದನ್ನ ಇಟ್ಕೊಂಡು ಅವ್ರು ಮಾತಾಡಲಿ. ಶ್ರೀರಾಮನ ಇಟ್ಕೊಂಡು ಬರ್ತಾರೆ, ಹಿಂದೂ ಅಂತ ಹೇಳ್ಕೊಂಡು ಬರ್ತಾರೆ. ಇದಾ ಈ ದೇಶದ ಬೆಳವಣಿಗೆ ಆಗುವಂಥ ರೀತಿನ ಇದು? ಇದು ಬೇಕಾಗಿದೆಯಾ ನಮಗೆ? ಬೇಕಾ ಸರ್ ಇದು? ಪ್ರತಿ ಊರಲ್ಲೂ ರಾಮ ಮಂದಿರ ಕಟ್ಟಲಿ. siddaramaiah ಊರಲ್ಲೂ ಅವರು ರಾಮ ಮಂದಿರ ಕಟ್ಟಿದ್ದಾರೆ, ಅವ್ರು ಅಲ್ಲೇ ಪೂಜೆ ಮಾಡ್ತಾರೆ ಅಲ್ವಾ? ಕಟ್ಟಲಿ. ಶ್ರೀರಾಮನ ಬಗ್ಗೆ ನಮ್ಮದೇ ಡಿಸ್ಪ್ಯೂಟ್ ಇಲ್ಲ, ದೇವರಿಗೆ ಒಳ್ಳೇದು, ಅವ್ರವ್ರ ನಂಬಿಕೆ ಅದು, ಅದ್ರ ಬಗ್ಗೆ ನಾವು ಮಾತಾಡೋದಿಲ್ಲ. ಅದನ್ನ ಯಾಕೆ ರಾಜಕೀಯಗೊಳಿಸ್ತೀರಿ? ಕಟ್ಟಿ ಸ್ವಾಮಿ, ನೀವು ಶ್ರೀರಾಮ ಮಂದಿರ ಕಟ್ಟಿ, ಬೇಡ ಅಂದವ್ರು ಯಾರು? ನಮಗೇನು ವಿರೋಧ ಇಲ್ಲ ಅದಕ್ಕೆ. ಹಿಂದೂ ತಗೊಂಬರೋದು, ಅವನು ಮುಸ್ಲಿಂ ಅನ್ನೋದು, ಇವನು ಇನ್ನೊಬ್ಬ ಅನ್ನೋದು, ಅವನವ್ರ ಮಧ್ಯೆ ಜಗಳ ಹಚ್ಚೋದು ಯಾಕೆ ಬೇಕಾಗಿದೆ ಸ್ವಾಮಿ? ಯಾರಿಗೆ ಬೇಕಾಗಿದೆ? ನಿಮಗೆ ಬೇಕಾಗಿದೆ. 4% ಇದೀರಲ್ಲ ನೀವು, ನಿಮಗೆ ಬೇಕಾಗಿದೆ. ನಮ್ಮಲ್ಲಿರುವಂಥ ತಿಳುವಳಿಕೆ ಇಲ್ಲದೆ ಅನಕ್ಷರಸ್ಥರು ನಿಮ್ಮ ಒಂದು ಇದಕ್ಕೆ ಮಾತಿಗೆ ಅಥವಾ RSSನಲ್ಲಿ ಅಂತ ಪ್ರಚೋದನೆ ಮಾಡುವಂಥ ರೀತಿಗೆ ನಮ್ಮ ಮಕ್ಕಳು ಬಲಿ ಆಗ್ತಿದ್ದಾವೆ, ನಮ್ಮ ಮಕ್ಕಳು ಬಲಿ ಆಗ್ತಾ ಇದ್ದಾರೆ. ಇಂಥ ದೇಶ ನಡೆಸೋಂಥ ರೀತಿ ಬೇಕಾಗಿಲ್ಲ ನಮಗೆ. ನಮಗೆ ಸಾಮಾಜಿಕ ನ್ಯಾಯವಾಗಿ ಈ ದೇಶ ಬೆಳವಣಿಗೆ ಆಗಬೇಕು, ಪ್ರತಿಯೊಬ್ಬ ಬಡವನೂ ಒಳ್ಳೇದಾಗಬೇಕು, ಅವನ ಮಕ್ಕಳಿಗೆ ಒಳ್ಳೇದಾಗಬೇಕು, ಪ್ರತಿಯೊಬ್ಬರಿಗೂ ಶಿಕ್ಷಣ ಸಿಗಬೇಕು, ಸಮಾನವಾದ ಸಮಾನ ಹಕ್ಕನ್ನು ಕೊಡಬೇಕು ಅನ್ನೋದು ನಮ್ಮ ಉದ್ದೇಶಕ್ಕೋಸ್ಕರ ಈ ವರದಿ ಬಿಡುಗಡೆ ಮಾಡಿ ಅಂತ ತಮ್ಮಲ್ಲಿ ಮತ್ತೊಂದು ಸರಿ ಕಳಕಳಿಯಿಂದ ತಮ್ಮ ಚಾನಲ್ಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಸರ್, ಮತ್ತೊಂದು ಪ್ರಶ್ನೆ. ಅಹಿಂದ ಮತಗಳನ್ನ ನೆಚ್ಕೊಂಡು ಗೆದ್ದು ಈಗ ಅಹಿಂದಕ್ಕೆ ಒಂದು ಒಳ್ಳೇದಾಗತ್ತೆ ಕಾಂತರಾಜು ವರದಿಯಿಂದ ಅನ್ನೋ ಸಂದರ್ಭದಲ್ಲಿ ಅವರ ವಿರುದ್ಧ ನಿಂತಿರುವಂತಹ ಶಾಸಕರಿಗೆ ಯಾವ ಸಂದೇಶ ಕೊಡ್ತೀರಾ ಸರ್?
ಈಗ karnataka ದಲ್ಲಿ 224 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾವುದೇ ಒಂದು ಸಮುದಾಯದ ಓಟನ್ನೇ ಹಾಕ್ಕೊಂಡು ಯಾರೋ ಒಬ್ಬರು MLA ಆಗಿ ಗೆಲ್ಲಕ್ಕಾಗೋದಿಲ್ಲ. ಆಮೇಲೆ ನಾನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಇವ್ರೇನಿದ್ದಾರೆ ಅಹಿಂದ ಮತಗಳು, ಈ ಮತಗಳೇನಾದ್ರು ಒಗ್ಗೂಡ್ಬಿಟ್ರೆ ನೀವೇನು ಇವತ್ತು ನಾವು 50 ಜನ ಇದ್ದೀವಿ, ಕಾಂತರಾಜ್ ವರದಿನ ಬಿಡುಗಡೆ ಮಾಡಬಾರ್ದು ಅಂತೆಲ್ಲ ಮಾತಾಡ್ತಿರಲ್ಲ ನೀವು ಸಮಾವೇಶ ಮಾಡಿ, ನೀವೇನಾದ್ರು ಒಂದು ಸೀಟ್ ಗೆಲ್ಲಕ್ಕಾಗತ್ತಾ? ನೀವು ಹೊರಗಡೆ ಬರ್ತೀರಾ? ವಿಧಾನಸೌಧ ಎಲ್ಲಿದೆ ಅಂತ ನೀವು ನೋಡ್ಬೇಕಾಗತ್ತೆ. ಮತ್ತೆ ನಾವೇನು ಎದುರೋದಿಲ್ಲ. ನಮ್ಮಲ್ಲೂ ಒಂದು ಹೋರಾಟದ ಮನೋಭಾವ ಬಂದಿದೆ, ಕೆಚ್ಚಿ ನಮ್ಮಲ್ಲೂ ಕೆಚ್ಚಿ ಎದ್ದೇಳ್ತಾ ಇದೆ. ನಮ್ಮ ಮಕ್ಕಳು ಮುಂದಿನ ದಿವಸಗಳಲ್ಲಿ ವಿಧಾನಸೌಧದಾಗ ನೋಡಬೇಕು ಅಥವಾ ಆ ಒಂದು ರಾಜಕೀಯ ಪ್ರಾತಿನಿಧ್ಯ ಸಿಗಬೇಕು ಅನ್ನೋದಾದರೆ ಇವತ್ತು ನಾವು ಒಗ್ಗೂಡ್ಬೇಕಾಗಿದೆ. ಆ ಅನಿವಾರ್ಯತೆ ನಮ್ಮಲ್ಲಿ ಬಂದಿದೆ. ಕಾಂತರಾಜ್ ವರದಿ ನಮ್ಗೆ ಬೇಕಾಗಿದೆ. ಆ ಒಂದು ಉದ್ದೇಶಕ್ಕಾಗಿ ಈ ಸಮಾವೇಶ. ನಮ್ಮ ಸ್ವಂತ ಯಾರ್ದೋ ಒಬ್ಬರ ವೈಭವೀಕರಿಸೋಕ್ಕೋಸ್ಕರ ಈ ಸಮಾವೇಶ ಮಾಡ್ತಾ ಇಲ್ಲ. ಪ್ರತಿಯೊಬ್ಬ ಹಿಂದುಳಿದವನು, ಪ್ರತಿಯೊಬ್ಬ ದಲಿತನು, ಪ್ರತಿಯೊಬ್ಬ ಅಲ್ಪಸಂಖ್ಯಾತನು, ಪ್ರತಿಯೊಬ್ಬನು ಸಮಾಜದಲ್ಲಿ ಯಾರು ತುಳಿತಕ್ಕೊಳಗಾಗಿದ್ದಾರೆ ಅವನು ಈ ಸಮಾಜದ ಮುಖ್ಯವಾಹಿನಿ ಬರೋದಕ್ಕೋಸ್ಕರ ಈ ಸಮಾವೇಶ ಮಾಡ್ತಾ ಇದ್ದೀವಿ. ಇದನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕಾಗಿದೆ. ಪ್ರತಿಯೊಬ್ಬ ಸಾರ್ವಜನಿಕರು ಇದಕ್ಕಾಗಿ ಒಂದು ದಿನವನ್ನ ಮೀಸಲಿಟ್ಟು ಚಿತ್ರದುರ್ಗಕ್ಕೆ ಬರಬೇಕು ಅನ್ನೋ ಒಂದು ಸಂದೇಶವನ್ನು ಕೊಡೋದ್ರಲ್ಲಿ ನಾನು ಬಹಳ ಸಕ್ರಿಯವಾಗಿ ಪಾತ್ರ ವಹಿಸಬೇಕು ಅಂತ ನನ್ನ ಉದ್ದೇಶ ಇದೆ.
ಸರ್, ಒಂದ್ ಪ್ರಶ್ನೆ, ಯಾಕೆ ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿ ಆಗಿರೋದ್ರಿಂದ ಈ ಪ್ರಶ್ನೆ ಕೇಳಬೇಕು. ತುಂಬಾ ಒಂದು ಅಪವಾದ ಇದೆ, siddaramaiah ಕುರುಬರಿಗೆ ಏನೂ ಮಾಡಿಲ್ಲ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ದಲಿತರಿಗೆ ಅಷ್ಟೇ ಮಾಡ್ತಾರೆ, ಕುರುಬರಿಗೆ ಏನು ಮಾಡಿಲ್ಲ.
ಒಂದು ಮಾತನ್ನು ಹೇಳ್ತೀನಿ, siddaramaiah ನವರು ಬರೀ ಕುರುಬರಿಗೆ ಮುಖ್ಯಮಂತ್ರಿ ಅಲ್ಲ, ಈ ರಾಜ್ಯದ 6.5 ಕೋಟಿ ಜನಕ್ಕೂ ಮುಖ್ಯಮಂತ್ರಿ ಅವರು. ನಾವು ಬರೀ ಕುರುಬರಿಗೆ ಮಾಡಿ ಅಂತ ಕೇಳಕ್ ಹೋದ್ರೆ ಅವ್ರು ಬರೀ ಕುರುಬರಿಗೆ ಮುಖ್ಯಮಂತ್ರಿ ಆಗ್ತದೆ. ನಮ್ಮ ಸಂಘದಲ್ಲಿ ಅವ್ರನ್ನ ನಾವು ತಗೊಂಬಂದು ಪ್ರೆಸಿಡೆಂಟ್ ಅಥವಾ ಸೆಕ್ರೆಟರಿ ಮಾಡ್ಕೋಬೇಕಾಗುತ್ತೆ. ರಾಜಕೀಯವಾಗಿ ಒಬ್ಬ ರಾಜ್ಯಕ್ಕೆ ಮುಖ್ಯಮಂತ್ರಿ ಆದವ್ರಿಗೆ ಈಗ ಎಲ್ಲ ಸಮುದಾಯಗಳು ಒಪ್ಕೊಂತ ಇದೆ ಅವ್ರನ್ನ. ಹಿಂದುಳಿದವ್ರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ನ್ಯಾಯ ಕೊಡ್ತಾ ಇದ್ದಾರೆ. ಅಹಿಂದ ದೊರೆ ಈ ರಾಜ್ಯದ ಮತ್ತೊಬ್ಬ ದೇವರಾಜ ಅರಸು ಅಂತ ಹೇಳ್ತಾ ಇದಾರಲ್ವಾ, ನಾವ್ಯಾಕೆ ಹೊಟ್ಟೆ ಕಿಚ್ಚ ಬಿಡ್ಬೇಕು? ನಾವಿನ್ನೂ ಹೆಮ್ಮೆ ಪಡ್ಬೇಕಾಗಿದೆ. ಎಲ್ಲ ಸಮುದಾಯಗಳು ನಮ್ಮ ಜೊತೆ ಕರ್ಕೊಂಡು ಹೋಗೋಣ, ಅದು ಸಂತೋಷ ಅಲ್ವಾ? ನಾನೊಬ್ಬನೇ ಊಟ ಮಾಡಿದ್ರೆ ಏನು ಪ್ರಯೋಜನ? ನೀವು ಮುಂದೆ ಊಟ ಮಾಡಿಸಿ, ನೀವು ನಿಮ್ಮ ತೃಪ್ತಿನಲ್ಲಿ ನಾವು ಸಂತೋಷ ಪಡೋಣ.